ವಾತಾವರಣದಲ್ಲಿ ಎಲ್ಲಿಲ್ಲದ ಬಿಗುವು, ರೋಮಾಂಚನ ಮನೆ ಮಾಡಿತ್ತು. ಶತಮಾನಗಳ ಪೈಪೋಟಿಯಲ್ಲಿ ಮಾತ್ರ ಇಂತಹದ್ದೊಂದು ಸೆಳೆತ ಸೃಷ್ಟಿಸಲು ಸಾಧ್ಯ. ಡಿಸೆಂಬರ್ 16, 2025 ರಂದು ಬ್ರಿಸ್ಬೇನ್ನ ಐತಿಹಾಸಿಕ ಗಬ್ಬಾ ಕ್ರೀಡಾಂಗಣದಲ್ಲಿ ಇಡೀ ಕ್ರಿಕೆಟ್ ಜಗತ್ತೇ ಉಸಿರು ಬಿಗಿ ಹಿಡಿದು ಕುಳಿತಿತ್ತು. ಇದು ಸಾಮಾನ್ಯ ಪಂದ್ಯವಾಗಿರಲಿಲ್ಲ. ಪುರುಷರ ಆಶಸ್ ಸರಣಿಯ ಮೊದಲ ಪಂದ್ಯವಿದು. ಐದು ಟೆಸ್ಟ್ ಪಂದ್ಯಗಳ ಈ ಮಹಾಸಮರದಲ್ಲಿ ಆಸ್ಟ್ರೇಲಿಯಾ ತನ್ನ ಪ್ರತಿಷ್ಠಿತ ಆಷಸ್ ಟ್ರೋಫಿಯನ್ನು ಉಳಿಸಿಕೊಳ್ಳಲು ಯತ್ನಿಸಿದರೆ, ಇಂಗ್ಲೆಂಡ್ ತಂಡ ಕೀರ್ತಿಗಾಗಿ ಹಾತೊರೆಯುತ್ತಿತ್ತು. ಮೊದಲ ಕ್ಷಣದಿಂದಲೇ ರೋಮಾಂಚನಕ್ಕೆ ಕೊರತೆಯಿರಲಿಲ್ಲ. ಇಂಗ್ಲೆಂಡ್ ಟಾಸ್ ಗೆದ್ದಿತು. ಇದೊಂದು ಕಾರ್ಯತಂತ್ರದ ಗೆಲುವಾಗಿತ್ತು. ಹಾಗಾಗಿ ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿತು. ಇದು ತೀವ್ರ ಹಣಾಹಣಿಗೆ ಕೂಡಲೇ ನಾಂದಿ ಹಾಡಿತು. ಈ ನಿರ್ಧಾರ ಒಂದೇ ಸೋಷಿಯಲ್ ಮೀಡಿಯಾ ಮತ್ತು ಕ್ರೀಡಾ ವೇದಿಕೆಗಳಲ್ಲಿ ದೊಡ್ಡ ಮಟ್ಟದ ಸಂಚಲನ ಮೂಡಿಸಿತು. ಬಿಸಿಬಿಸಿ ಚರ್ಚೆಗಳು ಮತ್ತು ಭವಿಷ್ಯವಾಣಿಗಳು ಶುರುವಾದವು. ಅಭಿಮಾನಿಗಳು, ಹಿರಿಯ ಕ್ರಿಕೆಟ್ ಪ್ರೇಮಿಗಳಿಂದ ಹಿಡಿದು ಹೊಸ ಉತ್ಸಾಹಿಗಳವರೆಗೆ, ತಮ್ಮ ಪರದೆಗಳತ್ತ ಕಣ್ಣು ನೆಟ್ಟರು. ಕ್ಷಣ ಕ್ಷಣದ ಅಪ್ಡೇಟ್ಗಳು, ಸ್ಕೋರ್ಕಾರ್ಡ್ಗಳು ಮತ್ತು ಪಂದ್ಯದ ಮಾಹಿತಿ ಪಡೆಯಲು ಅವರು ಕಾತರರಾಗಿದ್ದರು. ಡಿಜಿಟಲ್ ಗರ್ಜನೆ ಕಿವಿಗಡಚಿಕ್ಕುವಂತಿತ್ತು. ಇದು ಪಂದ್ಯದ ಮಹತ್ವವನ್ನು ಎತ್ತಿ ತೋರಿಸುತ್ತಿತ್ತು. ಇದು ಬರೀ ಆಟವಾಗಿರಲಿಲ್ಲ. ಇದೊಂದು ಉದ್ದೇಶದ ಘೋಷಣೆ, ಮೊದಲ ಎಸೆತ ಎಸೆಯುವ ಮೊದಲೇ ಶುರುವಾದ ಮಾನಸಿಕ ಯುದ್ಧವಾಗಿತ್ತು. ಆಸ್ಟ್ರೇಲಿಯಾಕ್ಕೆ ಅಭೇದ್ಯ ಕೋಟೆಯಾಗಿದ್ದ ಗಬ್ಬಾ ಕ್ರೀಡಾಂಗಣ ಈಗ ಆರಂಭಿಕ ಸವಾಲನ್ನು ಎದುರಿಸಬೇಕಿತ್ತು. ಇಂಗ್ಲೆಂಡ್ನ ಈ ದಿಟ್ಟ ಆರಂಭಕ್ಕೆ ಹಾಲಿ ಚಾಂಪಿಯನ್ಗಳು ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂದು ಇಡೀ ಜಗತ್ತು ಕಾದು ನೋಡ್ತಿತ್ತು. ವೇದಿಕೆ ಸಿದ್ಧವಾಗಿತ್ತು, ಆಟಗಾರರು ಸಜ್ಜಾಗಿದ್ದರು. ಆಷಸ್ ಸರಣಿಯ ಇತ್ತೀಚಿನ ಅಧ್ಯಾಯ ಅಧಿಕೃತವಾಗಿ ಶುರುವಾಗಿತ್ತು. ಕೌಶಲ್ಯ, ಛಲ ಮತ್ತು ಅಚಲ ರಾಷ್ಟ್ರೀಯ ಹೆಮ್ಮೆಯ ದೃಶ್ಯ ವೈಭವವನ್ನು ಇದು ಭರವಸೆ ನೀಡಿತ್ತು. ಇಂಗ್ಲೆಂಡ್ನ ಓಪನರ್ಸ್ ಕ್ರೀಸ್ಗೆ ಬರ್ತಿದ್ದಂತೆ ಎಲ್ಲರ ಗಮನ ತಕ್ಷಣ ಆಟಗಾರರ ಕಡೆ, ಅದ್ರಲ್ಲೂ ಆಸ್ಟ್ರೇಲಿಯಾ ತಂಡದ ಮೇಲೆ ಶಿಫ್ಟ್ ಆಯ್ತು. ತವರಿನ ತಂಡ ಗಂಭೀರ ಓಪನರ್ ಉಸ್ಮಾನ್ ಖವಾಜಾ ಹಾಗೂ dynamic middle order star Marnus Labuschagne ಅಂತಹ ಪ್ರತಿಭೆಗಳನ್ನ ಒಳಗೊಂಡು ಕದನಕ್ಕೆ ಸಜ್ಜಾಗಿತ್ತು. ಇವರು ಒಂದು ದೇಶದ ಭರವಸೆಯನ್ನು ಹೊತ್ತು ನಿಂತವರು. ಅವರ ಪ್ರತಿ ನಡೆನೂ ಸೂಕ್ಷ್ಮವಾಗಿ ಗಮನಿಸ್ತಾರೆ, ಪ್ರತಿ ಹೊಡೆತಕ್ಕೂ ಚಿಯರ್ ಮಾಡ್ತಾರೆ ಅಥವಾ ಬೇಸರ ಮಾಡ್ಕೊಳ್ತಾರೆ. ಆದ್ರೆ, ಈ ಎಲ್ಲಾ ನಿರೀಕ್ಷೆಗಳ ನಡುವೆ ಒಂದು ಮಹತ್ವದ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇತ್ತು. ಸ್ಟ್ಯಾಂಡ್ಗಳಲ್ಲಿ, ಆನ್ಲೈನ್ ಚರ್ಚೆಗಳಲ್ಲಿ ಅದೇ ಮಾತು ಕೇಳಿ ಬರ್ತಾ ಇತ್ತು: ಸ್ಟೀವ್ ಸ್ಮಿತ್ ಯಾಕೆ ಆಡ್ತಿಲ್ಲ? ಇಂಥ ಒಬ್ಬ ಪ್ರಮುಖ ಆಟಗಾರನ ಅನುಪಸ್ಥಿತಿ, ರೊಟೇಷನ್ ಇಂದಾನೋ ಅಥವಾ ಗೊತ್ತಿಲ್ಲದ ಗಾಯದ ಕಾರಣಕ್ಕೋ, ತಕ್ಷಣವೇ ಒಂದು ದೊಡ್ಡ ಚರ್ಚೆಯ ವಿಷಯವಾಗಿಬಿಟ್ಟಿತ್ತು. ಈಗಾಗಲೇ ರೋಮಾಂಚನಕಾರಿಯಾಗಿದ್ದ ಪಂದ್ಯಕ್ಕೆ ಇದು ಮತ್ತಷ್ಟು ಕುತೂಹಲವನ್ನ ಹೆಚ್ಚಿಸಿತ್ತು. ಅವರ ಉಪಸ್ಥಿತಿ ಅಥವಾ ಅನುಪಸ್ಥಿತಿ ಖಂಡಿತಾ ಪಂದ್ಯ ಪೂರ್ವ ತಂತ್ರಗಳ ಮೇಲೆ ಹಾಗೂ ಅಭಿಮಾನಿಗಳ ನಿರೀಕ್ಷೆಗಳ ಮೇಲೆ ಪರಿಣಾಮ ಬೀರಿತ್ತು. ಇದೇ ವೇಳೆ ಪಂದ್ಯದ ಅಧಿಕಾರಿಗಳಾದ ಅಂಪೈರ್ಗಳಾದ ಎ. ಟಿ. ಹೋಲ್ಡ್ಸ್ಟಾಕ್ ಮತ್ತು S. I. S. Saikat, TV umpire N. N. Menon ಹಾಗೂ ಮ್ಯಾಚ್ ರೆಫ್ರಿ ಆರ್. ಎಸ್. ಮದುಗಾಲ್ ತಮ್ಮ ತಮ್ಮ ಸ್ಥಾನಗಳಿಗೆ ಬಂದು ನಿಂತಿದ್ರು. ಭಾರೀ ಪೈಪೋಟಿಯಿಂದ ಕೂಡಿದ ಪಂದ್ಯವನ್ನ ಮೇಲ್ವಿಚಾರಣೆ ಮಾಡೋಕೆ ಅವರು ಸಿದ್ಧವಾಗಿದ್ರು. ಪ್ರತಿ ನಿರ್ಧಾರ, ಪ್ರತಿ ಬೌಂಡರಿ, ಪ್ರತಿ ವಿಕೆಟ್ ಕೂಡ ಜಾಗತಿಕ ಪ್ರೇಕ್ಷಕರಿಂದ ಕೂಲಂಕುಷವಾಗಿ ಚರ್ಚೆಗೆ ಒಳಗಾಗ್ತಾ ಇತ್ತು. ಲೈವ್ ಪಿಚ್ ಹಾಗೂ ಭಾವೋದ್ರಿಕ್ತ ಅಭಿಮಾನಿಗಳಿಗೆ ಹೆಸರುವಾಸಿಯಾದ ಗಬ್ಬಾ ಸ್ಟೇಡಿಯಂ ಈ ಆರಂಭಿಕ ಟೆಸ್ಟ್ ಪಂದ್ಯಕ್ಕೆ ಒಂದು ಸೂಕ್ತ ವೇದಿಕೆ ಆಗಿತ್ತು.
ಇಲ್ಲಿ ವೈಯಕ್ತಿಕ ಪ್ರತಿಭೆ ಮತ್ತು ಸಾಮೂಹಿಕ ತಂತ್ರಗಾರಿಕೆ ಆಶಸ್ನ ತೀವ್ರ ಒತ್ತಡದಲ್ಲಿ ಮುಖಾಮುಖಿಯಾಗುತ್ತಿತ್ತು. ಈ ಆಶಸ್ ಸರಣಿಯ ಮೊದಲ ಪಂದ್ಯಕ್ಕೆ ಸಿಕ್ಕ ಲೈವ್ ಎಂಗೇಜ್ಮೆಂಟ್ ಇದೆಯಲ್ಲ, ಅದು ನಿಜಕ್ಕೂ ಹಿಂದೆಂದೂ ಕಂಡರಿಯದಂತಿತ್ತು. ಈ ಪೈಪೋಟಿಗೆ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ಇದೇ ದೊಡ್ಡ ಸಾಕ್ಷಿ. ಇನ್ನಿಂಗ್ಸ್ ನಡೆಯುತ್ತಾ ಹೋದಂತೆ ಆಸ್ಟ್ರೇಲಿಯಾ ಪುರುಷರ ಕ್ರಿಕೆಟ್ ತಂಡ ವರ್ಸಸ್ ಇಂಗ್ಲೆಂಡ್ ಕ್ರಿಕೆಟ್ ತಂಡ ಮ್ಯಾಚ್ ಸ್ಕೋರ್ಕಾರ್ಡ್ ಹಾಗೂ ಟೈಮ್ಲೈನ್ ಅಂತ ಸರ್ಚ್ ಮಾಡೋರ ಸಂಖ್ಯೆ ವಿಪರೀತವಾಗಿ ಹೆಚ್ಚಾಯ್ತು. ಇದು ಇಡೀ ಜಗತ್ತಿನ ಕ್ರಿಕೆಟ್ ಫ್ಯಾನ್ಸ್ ಪ್ರತಿ ಕ್ಷಣವನ್ನೂ ಎಷ್ಟೊಂದು ಕಾತರದಿಂದ ನೋಡ್ತಿದ್ರು ಅನ್ನೋದನ್ನ ತೋರಿಸುತ್ತೆ. ಸಿಡ್ನಿಯಿಂದ ಲಂಡನ್ ತನಕ ಅಷ್ಟೇ ಅಲ್ಲ, ಹಿಂದಿ ಮಾತನಾಡುವ ಪ್ರದೇಶಗಳಲ್ಲೂ ಆಸ್ಟ್ರೇಲಿಯಾ ಬನಾಮ್ ಇಂಗ್ಲೆಂಡ್ ಅನ್ನೋದು ಟ್ರೆಂಡಿಂಗ್ ಆಗಿತ್ತು. ಒಟ್ಟಿನಲ್ಲಿ ಎಲ್ಲೆಡೆಯ ಅಭಿಮಾನಿಗಳು ಪಂದ್ಯಕ್ಕೆ ಅಂಟಿಕೊಂಡಿದ್ರು. ಡಿಜಿಟಲ್ನಲ್ಲಿ ನಡೀತಾ ಇದ್ದ ಚರ್ಚೆ ಬರೀ ರನ್ ಮತ್ತೆ ವಿಕೆಟ್ಗಳ ಬಗ್ಗೆ ಮಾತ್ರ ಇರಲಿಲ್ಲ. ಆಟಗಾರರ ಪರ್ಫಾರ್ಮೆನ್ಸ್, ತಂತ್ರಗಾರಿಕೆಯ ನಿರ್ಧಾರಗಳು, ಅಷ್ಟೇ ಅಲ್ಲದೆ ಆಟದ ಅತಿ ಸೂಕ್ಷ್ಮ ಅಂಶಗಳ ಬಗ್ಗೆ ಕೂಡ ಡೀಪಾಗಿ ಚರ್ಚೆ ಆಗ್ತಿತ್ತು. ಉಸ್ಮಾನ್ ಖವಾಜಾ ಅವರ ಟೆಕ್ನಿಕ್ ಬಗ್ಗೆ ಅಥವಾ ಮಾರ್ನಸ್ ಲಾಬುಶೇನ್ ಅವರ ಆಟದ ಅಪ್ರೋಚ್ ಬಗ್ಗೆ ಕೇಳಿದ ಪ್ರಶ್ನೆಗಳೇ ಚರ್ಚೆಗಳಲ್ಲಿ ಪ್ರಮುಖವಾಗಿದ್ವು. ಇದು ಆರ್ಮ್ಚೇರ್ ಎಕ್ಸ್ಪರ್ಟ್ಸ್ ಅಂತಾರಲ್ಲ, ಅವರೆಲ್ಲ ಎಷ್ಟು ಡೀಟೇಲ್ ಆಗಿ ಪಂದ್ಯವನ್ನ ಅನಲೈಸ್ ಮಾಡ್ತಿದ್ರು ಅನ್ನೋದನ್ನ ತೋರಿಸುತ್ತೆ. ಇನ್ನೊಂದು ಇಂಟರೆಸ್ಟಿಂಗ್ ವಿಷಯ ಅಂದ್ರೆ, ವರ್ಟಿಗೋ ಮತ್ತೆ ಔಟ್ ಅನ್ನೋ ಪದಗಳ ಸರ್ಚ್ ಕೂಡ ಏರಿಕೆ ಕಂಡಿತ್ತು. ಲೈವ್ ಕಾಮೆಂಟರಿ ಹಾಗೂ ಫ್ಯಾನ್ಸ್ ಪ್ರತಿಕ್ರಿಯೆಗಳು ಎಷ್ಟು ರಾ ಹಾಗೂ ಅನ್ಫಿಲ್ಟರ್ಡ್ ಆಗಿದ್ವು ಅನ್ನೋದಕ್ಕೆ ಇದೇ ಬೆಸ್ಟ್ ಉದಾಹರಣೆ. ಬಹುಶಃ ಒಬ್ಬ ಪ್ಲೇಯರ್ಗೆ ತಲೆ ಸುತ್ತು ಬಂದಿರಬಹುದು, ಅಥವಾ ಒಂದು ಪ್ರಮುಖ ವಿಕೆಟ್ ಬಿದ್ದಾಗ ಆನ್ಲೈನ್ನಲ್ಲಿ ಸಿಕ್ಕಾಪಟ್ಟೆ ಚಟುವಟಿಕೆ ಶುರುವಾಗಿದೆಯಷ್ಟೇ. ಹೀಗೆ ಲೈವ್ ಫೀಡ್ನಿಂದ ಬಂದ ಈ ಸಣ್ಣಪುಟ್ಟ ವಿಚಾರಗಳೇ ತಕ್ಷಣವೇ ಚರ್ಚೆಗೆ ಕಾರಣವಾದವು. ಇದು ಪಂದ್ಯದ ಬಗ್ಗೆ ಮಾತುಕತೆಯನ್ನು ಬೌಂಡರಿ ಆಚೆಗೂ ದೊಡ್ಡದು ಮಾಡ್ತು. ಈ ತಕ್ಷಣದ ಇಂಟರಾಕ್ಟಿವ್ ರೆಸ್ಪಾನ್ಸ್ ಇದೆಯಲ್ಲ, ಫ್ಯಾನ್ಸ್ ಎಷ್ಟರಮಟ್ಟಿಗೆ ಪಂದ್ಯದಲ್ಲಿ ಇನ್ವೆಸ್ಟ್ ಆಗಿದ್ದಾರೆ ಅನ್ನೋದನ್ನ ಸ್ಪಷ್ಟಪಡಿಸ್ತು. ಹೀಗೆ ಒಂದು ಸ್ಪೋರ್ಟಿಂಗ್ ಇವೆಂಟ್ ಖಂಡಾಂತರದಲ್ಲೂ ರಿಯಲ್ ಟೈಮ್ನಲ್ಲಿ ನಡೆಯುವ ಸಾಮೂಹಿಕ ಹಂಚಿಕೆಯ ಅನುಭವವಾಗಿ ಬದಲಾಯ್ತು. ಆಟದ ಕ್ಷಣಿಕ ರೋಮಾಂಚನವನ್ನ ಮೀರಿ ಈ ಆಶಸ್ನ ಮೊದಲ ಪಂದ್ಯಕ್ಕೆ ಒಂದು ದೊಡ್ಡ ಮಹತ್ವ ಇತ್ತು. ಯಾಕಂದ್ರೆ ಇದು ಸರಣಿಯ ಭವಿಷ್ಯವನ್ನಷ್ಟೇ ಅಲ್ಲ, ಎರಡೂ ತಂಡಗಳ ಮುಂದಿನ ಪಯಣಕ್ಕೂ ದಿಕ್ಸೂಚಿ ಆಗ್ತಿತ್ತು. ಇದು ಐದು ಪಂದ್ಯಗಳ ಟೆಸ್ಟ್ ಸರಣಿ ಅಲ್ವಾ? ಹಾಗಾಗಿ ಬ್ರಿಸ್ಬೇನ್ನಲ್ಲಿ ಸಿಕ್ಕ ಆರಂಭಿಕ ಗೆಲುವು ಅಥವಾ ಸೋಲು ಇಡೀ ಸರಣಿಯ ಚಿತ್ರಣವನ್ನೇ ಬದಲಾಯಿಸಬಹುದಿತ್ತು. ಹಾಲಿ ಚಾಂಪಿಯನ್ ಆಸ್ಟ್ರೇಲಿಯಾಕ್ಕೆ ಕ್ರಿಕೆಟ್ ಸಾಮ್ರಾಜ್ಯದ ಪ್ರತೀಕವಾಗಿರುವ ಆಷಸ್ ಕಪ್ ಉಳಿಸಿಕೊಳ್ಳೋ ಒತ್ತಡ ಇತ್ತು. ಮತ್ತೊಂದೆಡೆ ಇಂಗ್ಲೆಂಡ್ ತಮಗೆ ನ್ಯಾಯವಾಗಿ ಸೇರಬೇಕಾದ್ದನ್ನ ವಾಪಸ್ ಪಡೆಯೋಕೆ, ಒಂದು ಪ್ರಬಲ ಸಂದೇಶ ರವಾನಿಸೋಕೆ ಕಾತುರದಿಂದ ಇತ್ತು. ಇದರ ಪರಿಣಾಮಗಳು ಕೇವಲ ದೇಶದ ಗೌರವಕ್ಕಷ್ಟೇ ಸೀಮಿತವಾಗಿರಲಿಲ್ಲ. ನಿರ್ಣಾಯಕ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಅಂಕಗಳು ಪಣಕ್ಕಿದ್ದವು. ಇದು ಎರಡೂ ತಂಡಗಳ ಜಾಗತಿಕ ಶ್ರೇಯಾಂಕದ ಮೇಲೆ ನೇರವಾಗಿ ಪರಿಣಾಮ ಬೀರೋದು ಖಚಿತವಾಗಿತ್ತು. ಇಲ್ಲಿ ಒಂದು ಉತ್ತಮ ಆರಂಭ ಸಿಕ್ಕಿದ್ರೆ ಚಾಂಪಿಯನ್ಶಿಪ್ ಫೈನಲ್ ತಲುಪೋ ಅವರ ಅವಕಾಶಗಳು ಗಮನಾರ್ಹವಾಗಿ ಹೆಚ್ಚಾಗ್ತಿದ್ವು. ಹಾಗಾಗಿ ಬೌಲ್ ಮಾಡೋ ಪ್ರತಿ ಬಾಲ್ಗೂ ಮತ್ತೊಂದು ಹಂತದ ಕಾರ್ಯತಂತ್ರದ ಮಹತ್ವ ಸೇರಿಕೊಂಡಿತ್ತು. ಇದರ ಜೊತೆಗೆ ವಾಣಿಜ್ಯಿಕವಾಗಿಯೂ ದೊಡ್ಡ ಪಣ ಇತ್ತು. ಬ್ರಾಡ್ಕಾಸ್ಟರ್ಗಳು, ಸ್ಪಾನ್ಸರ್ಗಳು ಮತ್ತು ಬೆಟ್ಟಿಂಗ್ ಮಾರ್ಕೆಟ್ಗಳು ಎಲ್ಲರೂ ಬಹಳ ಆಸಕ್ತಿಯಿಂದ ಗಮನಿಸುತ್ತಿದ್ರು. ಯಾಕಂದ್ರೆ ಒಂದು ರೋಚಕ ಸರಣಿ ಅಂದ್ರೆ ಲಕ್ಷಾಂತರ ವೀಕ್ಷಕರು ಮತ್ತು ದೊಡ್ಡ ಮಟ್ಟದ ಹಣಕಾಸಿನ ಲಾಭ ಅನ್ನೋದು ಅವರಿಗೆ ಗೊತ್ತಿತ್ತು. ಇಂಗ್ಲೆಂಡ್ ಟಾಸ್ ಗೆದ್ದು ಆರಂಭದಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ಹಾಗೆ ಭವಿಷ್ಯ ನುಡಿಯೋರಲ್ಲಿ ತಕ್ಷಣ ಬದಲಾವಣೆ ಆಯ್ತು. ಇದು ಬೆಟ್ಟಿಂಗ್ ಆಡ್ಸ್ ಮೇಲೆ ನೇರವಾಗಿ ಪರಿಣಾಮ ಬೀರಿ, ಇಡೀ ಕ್ರೀಡಾ ಆರ್ಥಿಕತೆಯಲ್ಲೇ ಒಂದು ದೊಡ್ಡ ಸಂಚಲನ ಮೂಡಿಸಿತು.
ಈ ಪಂದ್ಯ ಬರೀ ಕ್ರಿಕೆಟ್ ಬಗ್ಗೆ ಇರಲಿಲ್ಲ, ಇದು ಪರಂಪರೆ, ಜಾಗತಿಕ ಸ್ಥಾನಮಾನ ಮತ್ತು ಉನ್ನತ ಮಟ್ಟದ ಕ್ರೀಡೆಯ ಪ್ರಬಲ ಆರ್ಥಿಕತೆಯ ಬಗೆಗೂ ಇತ್ತು. ಗಬ್ಬಾದಲ್ಲಿ ನಡೀತಿರೋ ಈ ಆರಂಭಿಕ ಟೆಸ್ಟ್, ಶುರುವಾದ ತಕ್ಷಣವೇ ಶುರುವಾದ ರೋಚಕತೆ, ಮತ್ತೆ ಟ್ರೆಂಡಿಂಗ್ ವಿಷಯಗಳ ಜೊತೆ, ಆಶಸ್ ಸರಣಿಗೆ ಇರೋ ಶಾಶ್ವತವಾದ ಆಕರ್ಷಣೆಯನ್ನು ಸ್ಪಷ್ಟವಾಗಿ ನೆನಪಿಸುತ್ತಿದೆ. ಇದು ಎಂಥಾ ಸರಣಿ ಅಂದ್ರೆ, ಇಲ್ಲಿ ದಿಗ್ಗಜರು ಹುಟ್ಟಿಕೊಳ್ತಾರೆ, ಪೈಪೋಟಿಗಳು ಇನ್ನಷ್ಟು ತೀವ್ರವಾಗ್ತವೆ, ಮತ್ತೆ ರಾಷ್ಟ್ರೀಯ ಹೆಮ್ಮೆಗಾಗಿ ಭಾರಿ ಹೋರಾಟ ನಡೆಯುತ್ತೆ. ಇಂಗ್ಲೆಂಡ್ ಟಾಸ್ ಗೆದ್ದು ಮಾಡಿದ ಸ್ಟ್ರಾಟಜಿಕ್ ನಿರ್ಧಾರದಿಂದ ಹಿಡಿದು, ಪ್ಲೇಯರ್ ಲೈನ್ಅಪ್ ಬಗ್ಗೆ ನಡೀತಿರೋ ತೀವ್ರ ಚರ್ಚೆ, ಮತ್ತೆ ರಿಯಲ್ ಟೈಮ್ ಸ್ಕೋರ್ಕಾರ್ಡ್ವರೆಗೆ, ಶುರುವಿನಿಂದಲೇ ಇಡೀ 2025ರಿಂದ 26ರ ಸರಣಿಗೆ ಒಂದು ಅದ್ಭುತ ರೋಚಕ ವಾತಾವರಣ ಸೃಷ್ಟಿಸಿದೆ. ಪಂದ್ಯ ಮುಂದುವರಿದಂತೆ ಪ್ರತಿಯೊಂದು ರನ್, ಪ್ರತಿಯೊಂದು ವಿಕೆಟ್, ಮತ್ತೆ ಪ್ರತಿಯೊಂದು ಸ್ಟ್ರಾಟಜಿಕ್ ನಿರ್ಧಾರಕ್ಕೂ ದೊಡ್ಡ ಮಹತ್ವ ಸಿಗುತ್ತೆ. ಇದು ಕೋಟಿಗಟ್ಟಲೆ ಜನರನ್ನು ಸೆಳೆಯುವ ಒಂದು ಅದ್ಭುತ ಕಥೆಗೆ ಸೇರುತ್ತೆ. ಮುಂದೆ ಏನಾಗುತ್ತೆ ಅನ್ನೋದು ಕೇವಲ ಆಷಸ್ ಟ್ರೋಫಿಯ ಭವಿಷ್ಯವನ್ನು ನಿರ್ಧರಿಸೋದು ಅಷ್ಟೇ ಅಲ್ಲ, ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಪಾಯಿಂಟ್ಸ್ ಮೇಲೂ ಪರಿಣಾಮ ಬೀರುತ್ತೆ, ಜೊತೆಗೆ ಇದರಲ್ಲಿರೋ ಆಟಗಾರರ ಭವಿಷ್ಯ, ಅವರ ಸ್ಥಾನಮಾನವನ್ನೂ ರೂಪಿಸುತ್ತೆ. ಇದು ಕೇವಲ ಒಂದು ಆಟ ಅಷ್ಟೇ ಅಲ್ಲ, ಇದು ಒಂದು ದೊಡ್ಡ ಸಂಸ್ಕೃತಿ, ಎಲ್ಲೆ ಮೀರಿದ ಒಂದು ಕ್ರೀಡಾ ಮಹಾಕಾವ್ಯ, ಮತ್ತೆ ಅಭಿಮಾನಿಗಳನ್ನು ಒಂದೇ ಉತ್ಸಾಹದಲ್ಲಿ ಒಂದುಗೂಡಿಸುತ್ತೆ. ಇಡೀ ಜಗತ್ತು ಈ ರೋಚಕ ನಾಟಕದ ಮುಂದಿನ ತಿರುವು ಏನು ಅಂತ ಕಣ್ಣರಳಿಸಿ ನೋಡ್ತಿದೆ, ಯಾಕಂದ್ರೆ ಗಬ್ಬಾದಲ್ಲಿನ ಈ ಆರಂಭಿಕ ಪಂದ್ಯ, ಕ್ರಿಕೆಟ್ ಇತಿಹಾಸದಲ್ಲಿ ಒಂದು ಮರೆಯಲಾಗದ ಅಧ್ಯಾಯದ ಪ್ರಾರಂಭ ಅಷ್ಟೇ ಅನ್ನೋದು ಎಲ್ಲರಿಗೂ ಗೊತ್ತು. ಆಶಸ್ ಶುರುವಾಗಿದೆ, ಮತ್ತೆ ಇದರ ಕಥೆ ಈಗಷ್ಟೇ ಬರೆಯಲು ಶುರುವಾಗಿದೆ.